Ayodhye ಯ ರಾಮಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆದಿದೆ. 500 ವರ್ಷಗಳ ಹಿಂದಿನ ಕನಸು ನನಸಾಗಿದ್ದು ಬಾಲರಾಮನ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಆಚರಣೆ Ayodhye ಗೆ ಮಾತ್ರ ಸೀಮಿತವಾಗದೆ ಇಡೀ ದೇಶವೇ ಸಂಭ್ರಮದಿಂದ ಸಾಕ್ತು. ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಚಿತ್ರರಂಗ, ರಾಜಕೀಯ, ಕ್ರೀಡಾ ಕ್ಷೇತ್ರದ ಎಲ್ಲಾ ಕ್ಷೇತ್ರಗಳ ಸಾವಿರಾರು ಗಣ್ಯರು ಭಾಗಿಯಾಗಿದ್ರು. ಹಲವು ವರ್ಷಗಳಿಂದ ಕಾಯ್ತಾ ಇದ್ದ ಈ ಕಾರ್ಯಕ್ರಮವನ್ನ ಎಲ್ಲರೂ ವೀಕ್ಷಿಸುವಂತೆ ನೇರ ಪ್ರಸಾರ ಮಾಡಲಾಯಿತು. ಈ ಕಾರ್ಯಕ್ರಮವನ್ನ ಭಕ್ತರು ನೋಡಿದ್ರು. ಇದೇ ವೇಳೆ ಪ್ರತಿಮೆಯ ಪ್ರಾಣ ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ನಡೆದ ಆ ಒಂದು ಘಟನೆ ಎಲ್ಲರ ಗಮನ ಸೆಳೀತಾ ಇದೆ. ರಾಮ ಮಂದಿರದಲ್ಲಿ ನಡೆಯುವ ಪೂಜಾ ಕಾರ್ಯಕ್ರಮಗಳ ವೇಳೆ ಉಡುಪಿಯ ಪೇಜಾವರ ಮಠಾಧೀಶರಾದ ಸ್ವಾಮಿ ವಿಶ್ವಪ್ರಸನ್ನ ತೀರ್ಥರು ಮುಖಕ್ಕೆ ಬಟ್ಟೆಯನ್ನ ಹೊತ್ಕೊಂಡಿರೋದನ್ನ ಗಮನಿಸಬಹುದು. ಹಾಗಾದ್ರೆ ಸ್ವಾಮಿಗೆ ಬಟ್ಟೆ ಹೊದಿಸಿದ್ದು ಯಾಕೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡಿತ್ತು. ಇದಕ್ಕೆ ನಿಜವಾದ ಕಾರಣ ಏನ್ ಗೊತ್ತಾ? ಹಿಂದೂ ಪೂಜಾ ವಿಧಿ ವಿಧಾನಗಳ ಪ್ರಕಾರ ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಯಾರು ನೋಡಬಾರದು ಅನ್ನೋ ನಂಬಿಕೆ ಇದೆ. ಈ ಸಂಪ್ರದಾಯವನ್ನ ಮಾಧ್ವ ಪಂಥದ ಸಾಧುಗಳು ಹೆಚ್ಚಾಗಿ ಫಾಲೋ ಮಾಡ್ತಾರೆ. ಸಂಪ್ರದಾಯದ ದಾರ್ಶನಿಕರು ಕಟ್ಟುನಿಟ್ಟಾದ ಶೈಲಿಯಲ್ಲಿ ಅನೇಕ ಆಚರಣೆಗಳನ್ನ ಅನುಸರಿಸ್ತಾರೆ. ಇದು ಕೂಡ ಒಂದು ಉದಾಹರಣೆ. ಖಾಸಗಿ ವಾಹಿನಿಯೊಂದರಲ್ಲಿ ಇದು ದಕ್ಷಿಣ ಭಾರತದ ಪದ್ಧತಿಯೇ ಅಂತ ಸ್ವಾಮೀಜಿಯವರನ್ನ ಕೇಳಲಾಯಿತು. ಇಲ್ಲ, ಇದನ್ನ ಎಲ್ಲೆಡೆ ಅನುಸರಿಸಬೇಕು. ನೈವೇದ್ಯವನ್ನ ಅರ್ಪಿಸುವಾಗ ಕಣ್ಣು ಮುಚ್ಚಬೇಕು. ಪೂಜಿಸೋದ್ರಲ್ಲಿ ಅನೇಕ ಸೂಕ್ಷ್ಮ ಅಂಶಗಳಿವೆ. ಪುರಿ ಜಗನ್ನಾಥ ದೇವಾಲಯದಲ್ಲಿ ಭಗವಂತನಿಗೆ ಆಹಾರವನ್ನ ಅರ್ಪಿಸುವಾಗ ಅದೇ ವಿಧಾನವನ್ನ ಅನುಸರಿಸಲಾಗುತ್ತೆ. ಮಾನವನ ಬಯಕೆಗಳಿಂದ ಭಗವಂತನಿಗೆ ನೈವೇದ್ಯವನ್ನ ಕಲುಷಿತಗೊಳಿಸಬಾರದು ಅನ್ನೋ ಉದ್ದೇಶದಿಂದ ಈ ವಸ್ತ್ರವನ್ನ ಧರಿಸಲಾಗುತ್ತೆ ಅಂತ ಹೇಳಲಾಗುತ್ತೆ ಅಂತ ಹೇಳಿದ್ರು. ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ದೇವರಿಗೆ ನೈವೇದ್ಯವನ್ನ ಅರ್ಪಿಸಿದ ಮೇಲೆ ಅವರು ಪೂಜಾ ಕೊಠಡಿಯಿಂದ ಹೊರಗಡೆ ಬರ್ತಾರೆ. ಆದರೆ ರಾಮ ಮಂದಿರದ ಗರ್ಭಗುಡಿಯಲ್ಲಿ ಧಾರ್ಮಿಕ ವಿಧಿವಿಧಾನಗಳು ಮುಂದುವರೆದಿದ್ರಿಂದ ಸ್ವಾಮಿ ಮುಖಕ್ಕೆ ಅಡ್ಡವಾಗಿ ಬಟ್ಟೆ ಇಟ್ಕೊಂಡಿದ್ದಾರೆ ಅಂತ ಕೆಲವು ನೆಟ್ಟಿಗರು ಕಾಮೆಂಟ್ ಮಾಡ್ತಿದ್ದಾರೆ. ಸದ್ಯ ಈ ಫೋಟೋ ವೈರಲ್ ಆಗ್ತಿದೆ.